ಏನ ಇವು
ಹಾಂ, ನನ್ನವೇ.
ಎಷ್ಟು ಜೊತೆ ತಂದಿದ್ದೀರಾ?
ಇವತ್ತು ಒಂದು 7 ಜೊತೆ ತಂದಿದ್ದೀನಿ.
ಯಾ ಸೇಲ್ ಆದ್ವಾ?
ಒಂದು 3 ಜೊತೆ ಸೇಲ್ ಆದವು, ಇನ್ನೂ 4 ಜೊತೆ ಉಳಿದವೆ.
4 ಜೊತೆ ಅದ. ಇವು ಎಷ್ಟೆಲ್ಲಾಗಿದ್ದಾವೆ?
ಇವು ಈಗ ಹೊಸಪಾಯಿ 6ರಲ್ಲಿಂದ ಕಡೆಗೆ ಬಿದ್ದಾವೆ.
ಕಡೆಗೆ ಬಿದ್ದಾವೆ. ಹಾಂ, ಜೋಡ್ಗಟ್ಟಕ್ಕೆ ತಂದಿದ್ದಾವೆ.
ಹಾಂ, ಜೋಡಗಟ್ಟೆಯಿಂದ ತಂದಿರೋದು.
ಹ್ಞೂ, ಎಷ್ಟು ಹೇಳ್ತೀರಾ?
1,85,000 ಹೇಳ್ತಾ ಇದ್ದೀವಿ.
ಹ್ಞೂ, ಕಡೆಯಲ್ಲು.
ಹಾಂ, ಈ ಕಡೆ 6 ಗಾಡಿಗೆಲ್ಲ ಏನು ಕರ ಕೆಲಸಕ್ಕೆ ಕೊಟ್ಕೊಳ್ಳಿ, ಚೆನ್ನಾಗಿ ಬರ್ತವೆ ಕೆಲಸ.
ಹಾಂ ಹ್ಞೂ, ದೊಡ್ಡ ಎತ್ತಲ್ವಾ?
ಹಾಂ,
ಸರಿ, ಇನ್ನೊಂದು ಜೊತೆ ತೋರಿಸಿ.
ಅವೊಂದು ಜೊತೆ ಅವು ಇವು ಇವೆಲ್ಲ ನಮ್ಮವೇ.
ಬಲಿ ಇಲ್ಲ ಬಲಿ.
ಇವೆಲ್ಲ ನಿಮ್ಮ?
ಹ್ಞೂ, ಇವೆಲ್ಲ ನಮ್ಮವೇ. ಇಷ್ಟು
ಎರಡೆರಡಲ್ಲು ಎರಡೆರಡಲ್ಲು,
ಹಾಂ, ಇನ್ನೂ ಎರಡಲ್ಲೇನಾ?
ಒಂದು ನಾಲ್ಕಲ್ಲು ಒಂದು ಎರಡಲ್ಲು.
ಇವು ಎಷ್ಟು ಹೇಳ್ತೀರಾ?
ರಗಣ 165.
1.65. ಇವು?
140, 130. 130, 140.
1.40 ಹೇಳ್ತೀವಿ ರವೀಂದ್ರ ಅವರೇ.
ಇವ
ಹಾಂ, ಕರ 1.40 ಹೇಳ್ತೀವಿ, 1.30 ಹೇಳ್ತಾ ಇದ್ದೀವಿ.
ಇವು 1.30.
ಹಾಂ, ಚೆನ್ನಾಗವೆ.
ಇವು ಎರಡು ಜೊತೆನೂ ಚೆನ್ನಾಗವೆ.
ಪ್ಯೂರ್ ಅಳ್ಕ.
ಪ್ಯೂರ್ ಹಳ್ಳಿಕಾರು.
ಮೇಯ್ಸ್ಕೊಳೋರ್ಗೆ ಒಳ್ಳೆ ಚೆನ್ನಾಗಿ,
ಹಾಂ, ಮೇಸ್ಕಾಳವ್ರಿಗೆ ಘಾಟಿ ಹೊತ್ತಿಗೆ ಒಳ್ಳೆ ಎತ್ತಾಯ್ತು.
ಒಳ್ಳೆ ಎತ್ತ. ಇವು ಎಷ್ಟು ಚೆನ್ನಾಗವ ನೋಡಿ, ಇವು ಎಷ್ಟು ಚೆನ್ನಾಗವೆ, ಇವು ಚೆನ್ನಾಗವೆ, ಚೆನ್ನಾಗವೆ ಇವು ಎರಡು ಜೊತೆನೂ ಅಂತ ಹೇಳಿ.
ಹಾಂ ಅಣ್ಣ, ಹೌದು, ಎರಡು ಜೊತೆನೂ ಒಳ್ಳೆ ಕರ.
ಸರಿ, ಅಡ್ರೆಸ್ಸು ನಂಬರ್ ಹೇಳಿ.
ನಮ್ಮದು ತುಮಕೂರು ಡಿಸ್ಟಿಕ್ಕು, ತುರುವೇಕೆರೆ ತಾಲೂಕು, ದಬ್ಬೆಘಟ್ಟ ಹೋಬಳಿ, ಕರಡಿಗೆರೆ ವಿಲೇಜು.
ಹಾಂ
ನಮ್ಮ ಹೆಸರು ರಘು ಪಟೇಲ್ ಅಂತ.
ಹಾಂ, ಜೋಡಗಟ್ಟೆ ಸಂತಲ್ಲೂ ವಾರ ವಾರ ಇರ್ತೀರಾ?
ನಮ್ಮ ಫೋನ್ ನಂಬರು. ಹಾಂ, ಜೋಡಗಟ್ಟೆ ಸಂತೆಲಿ ವಾರ ಇರ್ತೀವಿ.
ಇದರಲ್ಲೂ ಯಾವಾಗಲೂ KG ಟೆಂಪಲಲ್ಲೂ ಯಾವಾಗಲೂ ಇರ್ತೀರ?
ಹಾಂ, ಇಲ್ಲೂ KG temple ಬರ್ತೀವಿ ವಾರ.
ಸರಿ. ಇವು ಸಣ್ಣವು ನಿಮ್ಮವೇನಾ? ಹಾಂ, ಇವು ನಿಮ್ಮ.
ಹಾಂ, ಹೌದಮ್ಮ.
ನಮ್ಮವೇ. ಜೂಮ್ ಮಾಡಿ ಇವ್ರನ್ನ ಒಂಚೂರು.
ಹಾಂ, ಅವರು ಯಾವಾಗಲೂ ಬರ್ತಾರೆ ಬಿಡ್ರಿ ನಮ್ಮ ಚಾನಲ್ಲಾಗಿ ಇವರು. ಅಣ್ಣ, ನಿಮ್ಮ ಹೆಸರು, ಅಡ್ರೆಸ್, ನಂಬರ್?
ಪಾಂಡು ಪಟೇಲ್ ಅಂತ, ಪಾಂಡು ಪಟೇಲ್ ಅಂದ್ಬಿಟ್ಟು, ಜೋಡಗಟ್ಟೆ ಸಂತೆ ಪಕ್ಕನೇ ಊರು ನಮ್ಮದು, ಕರಡಿಗೆರೆ ಅಂತ ಊರು.
ಹಾಂ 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 ಹಾಂ, ನಂಬರ್?
ನಂಬರ್ 8762476006.
ಹ್ಞೂ, ಸರಿ.
ಬರೋರ್ದಿಂದ.
ಅಣ್ಣ, ಯಾರ್ದೋರಿ ಇದು?
ಅವರೇ ಪಾಂಡ್ಯನಂದೆ.
ಎಷ್ಟೆಲ್ಲಾಗಿದೆ?
ಎರಡಲ್ಲ ಐತಿ.
ಎರಡಲ್ಲು. ನಿಮ್ಮದೇನಾ? ಇವ್ರದಾ? ಒಂಟಿನಾ? ಜೊತೆ ಇಲ್ಲ?
ಜೊತೆ ಇಲ್ಲ.
ಎಷ್ಟು ಹೇಳ್ತೀರಾ ವ್ಯಾಪಾರ?
95 ಹೇಳ್ತೈತಿ.
95. ನಂಬರ್ ಹೇಳ್ತೀರಾ?
91 91 48 26 48 23.
ಹಾಂ ಹಾಂ ಹ್ಞೂ. ಇದು ನಿಮ್ದಾ? ಬನ್ನಿ ಅಣ್ಣ, ಹತ್ರ ಬನ್ನಿ. ಒಂಟಿನಾ?
ನಿಮ್ಮ ಹೆಸರು?
ಲಕ್ಷ್ಮಣ ಅಂತ.
ಲಕ್ಷ್ಮಣ. ಯಾವ ಊರು?
ತುರುವೇಕೆರೆ.
ಹಾಂ, ತುರುವೇಕೆರೆ.
ತುರುವೇಕೆರೆ.
ಅಲ್ಲಿ ಹಾಕಿಲ್ವಾ ಇನ್ನು?
ನನ್ನ ಇಲ್ಲ.
ಹಾಂ, ಎಷ್ಟು ದಿನದ್ದು ಇದು?
ತುರುವೇಕೆರೆ ಮಾದಿಹಳ್ಳಿ.
ಹಾಂ,
ಮಾದಿಹಳ್ಳಿ ಮಾದಿಹಳ್ಳಿ.
ಅಲ್ಲ, ಎಷ್ಟು ದಿನದ್ದು ಅಂತ?
ಒಂದು ವರ್ಷದ್ದು.
ಒಂದು ವರ್ಷದ್ದು. ಎಷ್ಟು ಹೇಳ್ತೀರಾ?
ನಾವು 75.
75,000. ಸರಿ, ನಂಬರ್ ಹೇಳ್ರಿ.
87 11 04 61 47.
87 11 04 61 47. ಹೆಸರು?
ಲಕ್ಷ್ಮಣ ಅಂತ.
ಲಕ್ಷ್ಮಣ.
ಮಾದಿಹಳ್ಳಿ.
ಸರಿ. ಯಾರೋ ಅಣ್ಣ ಇವು?
ನನ್ನವಣ.
ಎಷ್ಟು ಹೇಳ್ತಾ ಇದ್ದೀರಾ?
ಇವು 32.5.
32,500. ಏನು ಹಸುನ ವರಿನ?
ಹೆಣ್ಗರುಗಳು.
ಹಾಂ, ಹೆಣ್ಗರ.
ಹೆಣ್ಗರ.
ಕೊಡ್ತೀರಾ?
ಕೂಡ ಕೆಲವ್ರ ಬಂದಿರೋದು.
ಸರಿ, ಹೆಸರು ಅಡ್ರೆಸ್ ನಂಬರ್ ಹೇಳಿ.
ನಮ್ಮದು ಮಾಗಡಿ ತಾಲೂಕು, ದುಡುಪ್ನಳ್ಳಿ.
ಹಾಂ ಹಾಂ
ಇದು ವಿಜಯ್ ಕುಮಾರ್ ನನ್ನ ಹೆಸರು.
ಹಾಂ, ನಂಬರ್?
ನಂಬರ್ 966 32 15 383.
ಹ್ಞೂ ಹ್ಞೂ ಹಾಂ, ಸರಿ, ಆಯ್ತು. ಹಸು
ಹಸು ಅವು ನೆಲಮಂಗಲ ತಾಲೂಕು, ಮಾಗಡಿ ತಾಲೂಕು. ಐನೂರೇ ಮಾಗಡಿ ತಾಲೂಕೆ ಹೇಳ್ರಿ.
ಇವ್ಯಾರವು? ಹೆಣ್ಗರುನ ಹೋರಿಕರುನ?
ಯಾವ ಹೆಣ್ಗರು?
ಹಾಂ, ಹೆಣ್ಗರು.
ಹೆಣ್ಗರು.
ಇವು? ಅವು ಹಸು. ಎಷ್ಟು ಹೇಳ್ತೀರಾ?
ಯಾವ? ಇವು 67.5 ಹೇಳ್ತಾ ಇದೀವಿ.
67.5. ಇವು?
ಅವು 78.
78. ಈ ಒಬ್ರವೇನಾ ಇವು?
ಅವರು ಬೇರೆ, ನಮ್ಮ ಬೇರೆ.
ಸರಿ, ನಿಮ್ಮ ನಂಬರ್ ಹೇಳ್ರಿ.
96 11 99 3662.
ಹಾಂ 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 ಹಾಂ. ಊರು ಅಡ್ರೆಸ್?
ದುಡುಪ್ನಳ್ಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಮಾಚನಟ್ಟಿ ಪೋಸ್ಟ್.
ಹಾಂ ಹಾಂ ಹಾಂ. ಹೆಸರು?
ಮಧುಸೂದನ್.
ಮಧುಸೂದನ್. ನಿಮ್ದು ಹೇಳ್ರಿ.
Sir, Modkanahalli, Magadi taluk, Ramanagara district.
ಹಾಂ, ನಂಬರ್?
7676044627.
ಬನ್ನಿ.
ಯೂಟ್ಯೂಬ್ ಹೆಸರು?
Ravindra Kannada Channel ಅಂತ.
ಹೌದಾ? ಹೇಳಿ, ಏನು ಮಾತಾಡೋ, ಏನು ಮಾತಾಡೋ?
ಹಾಂ, ಹೇಳಿ. ಓರಿಲ್ವಾ ನಿಮ್ಮವು?
ಹಾಂ, ಇದೆ ನಮ್ಮ ಊರು.
ಇದೇನಾ?
ಹ್ಞೂ.
ಸ್ವಲ್ಪ ಈಗ ಹತ್ರಕ್ಕೆ ಬನ್ನಿ, ಎರಡು ಕವರ್ ಆಗುತ್ತೆ. ಹ್ಞೂ, ಹಿಡ್ಕೊಳ್ರಿ.
ನಿಮ್ಮ ಹೆಸರು?
ಗೋವಿಂದರಾಜ್ ಅಂತ.
ಗೋವಿಂದರಾಜು. ಊರು?
ಊರು ಮಲ್ಲೂರ್ಪಾಳ್ಯ.
ಹಾಂ, ಎಲ್ಲಿ ಇರೋದು?
ಮಲ್ಲೂರ್ಪಾಳ್ಯ, ಯಡಿಯೂರ್ ಹತ್ರ.
ಯಡಿಯೂರು. ಯಡಿಯೂರಿಂದ ಬಂದಿದ್ದೀರಾ?
ಹಾಂ, ಯಡಿಯೂರಿಂದ ಬಂದ್ವಿ.
ಒಂದೇನಾ ಇದು?
ಹಾಂ, ಒಂದೇನೆ.
ಒಂಟಿ ಹೋರಿಕರನಾ?
ಹ್ಞೂ, ತಗೊಂಡ್ವಿ ಇಲ್ಲಿ. ಹಾಂ, ಅವ್ರಿ.
ತಗೊಂಡ್ರಾ?
ಹೌದು,
ಎಷ್ಟು ತಗೊಂಡ್ರಿ?
38,000 ರೂಪಾಯಿ.
38,000. ಇದು ಈಗ ಜೊತೆ ಹಾಕ್ಬೇಕು.
ಇಲ್ಲ, ಜೊತೆ ಹಾಕಲ್ಲ, ಒಂಟಿನೇ ಸಾಕ್ತೀವಿ.
ಈಗ ಇನ್ನೊಂದು ಐತಾ
ಇಲ್ಲ, ಒಂಟಿನೇ ಸುಮ್ಮನೆ ಶೋಕಿಗೆ ಸಾಕ್ತೀವಿ ಅಷ್ಟೇ.
ಸೋಕಿಗೆ? ಏನು ಹಳ್ಳಿಕಾರ ಅಭಿಮಾನಿನಾ?
ಹಾಂ ಹಾಂ, ಹಳ್ಳಿ ಕರಗಳು.
ಹೌದಾ? ಹ್ಞೂ ಸರಿ. ಮತ್ತೇನು ಕೊಡಲ್ವಾ ನೀವೀಗ?
ಇನ್ನೊಂದು 3-4 ತಿಂಗಳು ಕೊಡಲ್ಲ, ಆಮೇಲೆ ಕೊಡ್ತೀವಿ.
ಕೊಡಲ್ಲ, ಆಮೇಲೆ ಕೊಡ್ತಾರೆ. ಹ್ಞೂ ಸರಿ. ಏನು ವರ್ಕ್ ಏನು ಮಾಡ್ತೀರಾ?
ವರ್ಕು ಇದೆ ಇದೆ ಇದೊಂದೆಲ್ಲ ಬೇರೆ ತಂದು ಮಾರ್ತೀವಿ, ದನಿನ ವ್ಯಾಪಾರ.
ಇದೇ ವರಿ ಇದೊಂದೇನಾ? ಬೇರೆ ತರೋದು ಮಾರೋದು. ಹಂಗಾರೆ ನೀವು ತರೋದು ಮಾರೋದು.
ತರೋದು ಮಾರೋದು, ತರೋದು ಮಾರೋದು.
ಸರಿ, ಯಾರನ್ನು ಕೇಳಿದ್ರೆ ಓರಿ ಇರ್ತಾವೆ ನಿಮ್ಮ ಹತ್ರ?
ಹಾಂ, ಇರ್ತವೆ.
ಎನಿ ಟೈಮ್ ಇರ್ತಾವೆ.
Any time.
Number ಹೇಳ್ರಿ, ಅಡ್ರೆಸ್ ಹೇಳ್ರಿ. ಹಾಂ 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 96.
8073556296. Kunigal taluk, Mayasandra ಹೋಬಳಿ, ತುರುವೇಕೆರೆ ತಾಲೂಕು, ಮೈಸಂದ್ರ ಹೋಬಳಿ, ಪಂಚಾಯತಿ ತೂರಳ್ಳಿ, ಪೋಸ್ಟ್ ತೂರಳ್ಳಿ, ಗ್ರಾಮ ಮಲ್ಲೂರ್ಪಾಳ್ಯ.
ಹಾಂ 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 ಹಾಂ. ಮಲ್ಲೂರು ಪಾಳ್ಯ.
ಮಲ್ಲೂರ್ಪಾಳ್ಯ, ಜೋಡಗಟ್ಟೆ, ಕೆ ಟೆಂಪಲ್ ಎಲ್ಲ ಬರ್ತದೆ.
ಜೋಡಗಟ್ಟಿಗೆ ಬರಲ್ವಾ ನೀವು? ವಾರ ವಾರ ಬರ್ತೀರಾ?
ಹಾಂ, ವಾರ ವಾರ ಬರ್ತದೆ.
ಎಲ್ಲಿ ಕಾಣಲೇ ಇಲ್ಲ, ನಾವು ಬರ್ತೀವಲ್ಲ.
ನಾವು ಅಲ್ಲಿ ಕೆಳಗಡೆ ಇರ್ತೀವಿ, ನೋಡಿರಲ್ಲ ಅಷ್ಟೇ.
ಕೆಳಗಡೆನಾ? ಎಲ್ಲಿ ಈ ಸೈಡು?
ಹಂಗೆ ಆಲ್ಮರ್ ಸೈಡ್ ಐತಲ್ಲ, ಆ ಸೈಡ್.
ಹಾಂ ಹಾಂ, ಆ ಸೈಡ್ ಇರ್ತೀರಾ? ಸರಿ, ಈ ಸರ್ ಬಂದಾಗ ಮಾತಾಡ್ತೀನಿ. ಸರಿ. ಹಾಂ, ಯಾರೋ ನಿಮ್ಮವೇನಾ? ನಿಮ್ಮ ಅಲ್ವಾ? ಮತ್ತೆ ಯಾರೋ
ಬಾರಿ ನಮ್ಮವೇ ಬನ್ನಿ,
ಮತ್ತೆ ನಮ್ಮವಲ್ಲ ಅಂತೀರಾ?
ನಮ್ಮವೇ ಬನ್ನಿ.
ಬನ್ನಿ ಇಲ್ಲಿಗೆ ಹತ್ರ. ಅವ್ರಿಗೆ ಭಯ, ಏನು ಕೇಳ್ತಾರೋ ಏನೋ.
ಏನು ಏನು ಕೇಳಬಾರ್ದು, ಏನು ಕೇಳಲ್ಲ ಬನ್ನಿ.
ನಿಮ್ಮ ಇಲ್ವಣ್ಣ? ಹಾಂ, ಬಂದೆ ಒಂದು ನಿಮಿಷ. ಇಲ್ಲಿಗೆ ಬನ್ನಿ ಹತ್ರ. ಏನು ಬೆದರ್ತಾವ
ಏನಿಲ್ಲ ಸರ್.
ಅಣ್ಣ? ನಿಮ್ಮ ಹೆಸರು?
ನಮ್ಮ ಹೆಸರು ಕಾಂತರಾಜು ಅಂತ.
ಹಾಂ, ಕಾಂತರಾಜು.
ಕಾಂತರಾಜು,
ಯಾವ ಊರು?
ಚೋಳಂಬಳ್ಳಿ ಗೊಲ್ರಟ್ಟಿ.
ಹಾಂ, ತಾಲೂಕು?
ಚೋಳಂಬಳ್ಳಿ ಗೊಲ್ರಟ್ಟಿ, ತುಮಕೂರು ತಾಲೂಕು,
ತುಮಕೂರು ತಾಲೂಕು,
ತುಮಕೂರು ತಾಲೂಕು ಗೂಳೂರು ಹೋಬಳಿ.
ಗೂಳೂರು ಹೋಬಳಿ.
ಗೂಳೂರು ಹೋಬಳಿ.
ಹಾಂ ಸರಿ. ಎಷ್ಟೆಲ್ಲ ಆಗಿದ್ದಾವೆ ಹೋರಿ?
ಹೋಲಿ ಎರಡೆರಡಲ್ಲ,
ಹಾಂ,
1,45,000.
ಎರಡೆರಡಲ್ಲು.
ಎರಡೆರಡಲ್ಲು.
ಹ್ಞೂ
ಏನು ಬೀಜದವ್ರಿನಾ ಇವು?
ಇಲ್ಲ ಇಲ್ಲ ಮಾಡಿ ಕೆಲಸ.
ಕಸಿ ಮಾಡಿಸಿಲ್ಲ? ಹಾಂ, ಕೆಲಸಕ್ಕೆ. ಎಷ್ಟು ಹೇಳ್ತೀರಾ?
ನಾವು ಒಂದು ಹೇಳ್ತಾ ಇದ್ದೀನಿ, ಒಂದು ಹೇಳ್ತಾ ಇದ್ದೀನಿ.
ಹಾಂ, 1 ಲಕ್ಷ. ಇವ್ರು ಒಂದು ನಿಮ್ಮ ಇವು ಮತ್ತು ಇವ್ರು ಹೇಳಿ, ಸುಮ್ಮನೆ ಇರ್ರಿ ಒಂದು ನಿಮಿಷ.
ಇರಲಿ ಬಿಡಿ.
ನಿಮ್ಮ ಇದ್ದಾಗ ನಿಮ್ಮ ಹೇಳಿ ಒಂದು ಎಲ್ಲ ನೋಡಿದ್ದೀನಿ ಇವ್ರು.
ಹಾಂ, ಜೋಡಗಟ್ಟೆ ಬರ್ತೀವ ದನ.
ಹ್ಞೂ ಸರಿ, 1 ಲಕ್ಷ ಹೇಳ್ತೀರಣ್ಣ?
ಹೌದು ಸರ್.
ಸರಿ, ನಂಬರ್ ಹೇಳ್ರಿ.
8123 8123 878 204.
ಹಾಂ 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 ಹ್ಞೂ ಸರಿ. ಕೆಲ್ಸಕ್ಕೆ ಹೋಗ್ತಾವ?
ಹೋಗ್ತದೆ.
ಸರಿ.
ನೀವು ಯೂಟ್ಯೂಬ್ ಹಾಕೋದು.
ಹ್ಞೂ,
ಬರೀ 58, ಬರೀ 58.
ಈ ಕಡೆ ಬನ್ನಿ ನೀವು.
ಸ್ವಲ್ಪ ಹತ್ರ ಬನ್ನಿ, ಕವರ್ ಆಗಿ ಚೆನ್ನಾಗಿ ಸಣ್ಣ. ಅಣ್ಣ, ನಿಮ್ಮ ಹೆಸರು?
ಕರಿಗೌಡ.
ಕರಿಗೌಡ. ಅಡ್ರೆಸ್?
ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ, ನರಳ್ಳಿ.
ಹಾಂ ಹಾಂ, ನರಳ್ಳಿ.
ನರಹಳ್ಳಿ.
ಇವು ಎಷ್ಟು ದಿನದವು ಇವು?
ಇವು 1.5 ವರ್ಷ.
1.5 ವರ್ಷ.
ಹಾಂ,
ಏನು ಬೆಳವಣಿಗೆ ಕಡಿಮೆ ಇವು?
ಇಲ್ಲ, ಬೆಳೀತವೆ ಇನ್ಮೇಲೆ ಬೆಳೀತವೆ.
ಹಾಂ ಹ್ಞೂ, ಆಲೇ ಕೊಂಬು ರೆಡಿ ಮಾಡವ್ರೆ.
ಕೊಂಬೆಲ್ಲ ಮುರಿದು ನೇರ ಮಾಡಿದ್ದೀವಿ.
ಹ್ಞೂ, ನಿಮ್ಮವೇನಾ ತಂದಿರವ?
ಹಾಂ, ನಮ್ಮವೇ.
ಎಲ್ಲಿ ತಂದ್ರಿ?
ಹಾಂ, ನಮ್ಮವೇ. ನಮ್ಮ ಇಲ್ಲಿ ಪಾಂಡವಪುರ.
ಪಾಂಡವಪುರದಲ್ಲಿ. ವಾರ ವಾರ ಬರ್ತೀರಾ?
ವಾರ ವಾರ ಬರ್ತೀವಿ.
ಹಾಂ, ಇವು ಎಷ್ಟು ಹೇಳ್ತೀರಿ ಈಗ?
ಇವು 58 ಹೇಳ್ತಾ ಇದ್ದೀವಿ.
58. ಸರಿ,
ಏನು ಮಾಡಕ್ಕೆ ಬರ್ತಾ ಇದ್ದೀರಿ ನೀವು ವಾರ ವಾರ?
ವಾರ ವಾರ ನಾವು ವೀಡಿಯೋ ಮಾಡಕ್ಕೆ ಬರ್ತೀವಿ. ಸರಿ, ನಂಬರ್ ಹೇಳ್ರಿ.
ಆಯ್ತು.
ಹಾಂ ಹಾಂ
9008539411.
411. ಸರಿ, ನಿಮ್ಮ ಇಲ್ವಣ್ಣ?
ನಮ್ಮವೆಲ್ಲ ಮಾರೋದು ಆಲೆ.
ಎಷ್ಟು ಜೊತೆ ತಂದಿದ್ರಿ?
ಎರಡೇರು ಎರಡು ಜೊತೆ ಅದು.
ಹಾಂ, ಎಷ್ಟಕ್ಕೂ ಅದು?
ಒಂದು ಜೊತೆ 65, ಒಂದು ಜೊತೆ 75.
ಸಣ್ಣವು ತಂದಿದ್ರಾ ಇಂಥವು?
ಹಾಂ, ಇನ್ನೂ ಹೆಚ್ಚಾಗಿದ್ದು ನಮ್ಮ.
ಇನ್ನೂ ಹೆಚ್ಚಾಗಿದೆ. ಸರಿ, ವಾರ ವಾರ ಬರ್ತೀರಾ ನೀವು?
ವಾರ ವಾರ ಬರ್ತೀವಿ ಇಲ್ಲಿಗೇನೆ ಸಂತೆಗೆ.
ಮತ್ತು ನಂಬರ್ ಕೊಡ್ರಿ.
ಹೊಡ್ಕೊಳ್ಳಿ 9740346048.
ಹಾಂ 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 ಹಾಂ, ಅಡ್ರೆಸ್ಸು?
Address Pandavapura taluk, Melkote ಹೋಬಳಿ, ಮಂಡ್ಯ ಜಿಲ್ಲೆ, ನರಳ್ಳಿ ಗ್ರಾಮ.
ಹಾಂ, ಸರಿ, ಆಯ್ತು. ಇನ್ನೂ ಏನನ್ನ ಹೇಳ್ಬೇಕಾ?
ಏನಿಲ್ಲ.
ಹ್ಞೂ, ಸರಿ.
ನೋಡಲ್ಲಿ ಇಕ್ಕು, ಇವತ್ತೇ ಇಕ್ಕು, ಅಲ್ಲಿ ಇಕ್ಕು ನೋಡೋಣ.
ನೋಡಿ ಸ್ವಾಮಿ, ಇದನ್ನ ತೆಗೀತೀನಿ ಜಾನಕಿ.
ಹ್ಞೂ, ಎಷ್ಟು ದಿನದ್ದು ಇದು?
ಅವ್ವ ಮಗಳನ್ನ ಎರಡು ಇಡಿ,
ಇದು 6 ತಿಂಗಳು.
ಎರಡು ಮಗ್ಳು ಗಿಡಿಲ್ಲ
6 ತಿಂಗಳದು.
ಬೇಡ ಹಿಂಗೆ ಸ್ವಲ್ಪ
ಲೇ ಫೋಟೋದಾಗ ನಾವು ಹೋಯ್ತೀವಿ ಹಿಡಿಯಲೇ ಎರಡುವಾ.
ಹೆಣ್ಗಾರನ ವರಿಕರನ?
ಹೆಣ್ಣು
ಹೆಣ್ಣು.
ಇಲ್ಲಿ ಎರಡು ಅವ್ವ ಮಗಳನ್ನ ಎರಡು ಜೋಡಿ ನಿಲ್ಸೋ.
ಬೇಡ.
ಮಾರಕ್ ತಂದಿದ್ದೀರಾ?
ಹಾಂ ಸ.
ಇಷ್ಟು ಸಣ್ಣಗಾರ ಯಾಕೆ ಮಾರ್ತೀರಾ? ಸಾಕಳ್ರಿ.
ಯಾಕೆ ಅಂದ್ರೆ ಅವ್ವ ಮಗ ಇಬ್ಲಿಲ್ವಾ?
ಅವ್ವ ಮಗಳು ಇಲ್ವಾ ಇಲ್ಲಿ?
ಹಾಂ, ಇದಾ?
ಬರಮ್ಮ, ತೆಗೆ ತಯ ನಿಲ್ಸ್ಕೊಂಡು.
ಹಾ,
ಹಾಂ, ಕೇಳ ಹಂಗೆ.
ನಾನು ಇವತ್ತು ಬರ್ತೀನಿ ಕಣೋ ಸಿದ್ಧಗಂಗೆ ಜಾತ್ರೆ, ಎಲ್ಲಾ ಕಡೆ ಲೈವ್ ಅಲ್ಲಿ ಇದ್ದೀನಿ.
ಹ್ಞೂ, ಹೌದು, ಬರ್ತೀರಾ.
ಹಾ ನೋಡಮ್ಮ,
ಹ್ಞೂ, ತಾಯಿ ಮಗಳ ಇದು?
ಮಕ
ತಾಯಿ ಮಗಳು
ತಾಯಿ ಮಗಳು
ಹಾಲು ಎಷ್ಟು ಕರೆಯುತ್ತೆ?
ತಾಯಿ ಮಗಳು
ಒಂದೊಂದು ಲೀಟ್ರು.
ಒಂದೂವರೆ ಒಂದೂವರೆ
1.5 2 ಲೀಟ್ರ್ ಹಾಲು ಬರ್ತದೆ, ಒಳ್ಳೆ ತಳಿ.
ಹಾಂ ಹಾಂ,
ನಾಟಿ
ಇವಾಗ ಮಾರಕ್ ತಂದಿದ್ದೀರಾ?
ಹಾಂ,
ಎಷ್ಟು ಹೇಳ್ತೀರಾ ಎರಡು ಸೇರಿಸಿ?
45.
55.